ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ನಾನು ಬಡವ, ನಾನು ಹೇಗೆ ಶ್ರೀಮಂತನಾಗಬೇಕು, ಇದನ್ನು ದಯಮಾಡಿ ತಿಳಿಸಿ, ಈ ಬಡಸ್ತನದಿಂದ ಮುಕ್ತಿ ಯಾವಾಗ ಅಂತ. ಸ್ನೇಹಿತರೆ, ಬಡವ ಅನ್ನೋದರ ಮೊದಲು ಅರ್ಥ ತಿಳ್ಕೊಳ್ಳಿ. ಅದಾದ ನಂತರ ನೀವು ಬೇರೆ ಬೇರೆ ವಿಚಾರಗಳಿಗೆ ಇನ್ನೊಂದು ಹಂತಕ್ಕೆ ಹೋಗ್ಬೇಕು. ಸಾಕಷ್ಟು ಜನಕ್ಕೆ ಬಡವರು ಅಂದರೆ ಯಾರು ಅನ್ನೋದು ಗೊತ್ತಿಲ್ಲ. ಬಡವರು ಅಂದರೆ ತಿನ್ನಕ್ಕೆ ಹಿಟ್ಟಿಲ್ಲ, ಊಟ ಇಲ್ಲ, ಹಾಕ್ಕೊಳ್ಳೋದಕ್ಕೆ ಬಟ್ಟೆ ಇಲ್ಲ, ಇರೋದಕ್ಕೆ ಸೂರಿಲ್ಲ. ಸೂರು ಅಂದರೆ ಮಳೆ ಬಂದಾಗ ಮಳೆಯಲ್ಲಿ ಮಲಗಬೇಕಾಗುತ್ತೆ, ಬೇಸಿಗೆ ಬಂದಾಗ ಬೇಸಿಗೆಯಲ್ಲಿ ಮಲಗಬೇಕಾಗುತ್ತೆ, ಚಳಿ ಬಂದಾಗ ಚಳಿಲಿ ಮಲಗಬೇಕಾಗುತ್ತೆ, ಹೊದ್ಕೊಳ್ಳೋದಕ್ಕೆ ಏನೂ ಇಲ್ಲ. ಇಂಥವ್ರನ್ನ ಬಡವರು ಅಂತಾರೆ. ಈಗ ಯಾರಿದ್ದಾರೆ ಬಡವರು ತೋರಿಸಿ. ಭಿಕ್ಷುಕರನ್ನು ಕೂಡ ತಗೊಂಡೋಗಿ ಒಂದು ಅನಾಥಾಶ್ರಮಕ್ಕೆ ಸೇರಿಸ್ತಾರೆ. ಅವ್ರಿಗೂ ಸಹಾಯ ಮಾಡೋಕ್ಕೆ ಸಾಕಷ್ಟು ಸಂಘ ಸಂಸ್ಥೆಗಳು ಮುಂದೆ ಬಂದಿದೆ. ಯಾರೋ ಒಬ್ರು ಮುಂದೆ ಬರ್ತಾರೆ. ಯಾರಿದ್ದಾರೆ ಬಡವರು? ಈ ರೀತಿ ಊಟಕ್ಕೆ, ಬಟ್ಟೆಗೆ, ಸೂರಿಗೆ ಬಹಳವಾಗಿ, ಅಂದರೆ ಆ ಊಟ, ಬಟ್ಟೆ, ಸೂರು 100%ಅಲ್ಲಿ ಬರೀ 10%, 30% ಸಿಗ್ತಾ ಇದೆ, ಇನ್ನು 70% ಸಿಗ್ತಾ ಇಲ್ಲ. ಯಾರಿರ್ತಾರೆ ಈ ರೀತಿ ಬಡವರು? ಖಂಡಿತವಾಗ್ಲೂ ಯಾರೂ ಇಲ್ಲ. ಬೇಸಿಕ್ ನೀಡ್ಸ್ ಅದು ನಿಸರ್ಗ ನಮ್ಮೆಲ್ಲರನ್ನು ಪೂರೈಸುತ್ತೆ. ಈಗ ಗೌರ್ಮೆಂಟ್ ಕೂಡ ರೇಷನ್ ಕಾರ್ಡ್ ಮಾಡಿಸಿದೆ, ಅದೇನೋ APL card, BPL card, ಇಷ್ಟು ಕೆಜಿ ಅಕ್ಕಿ, ಸಕ್ಕರೆ, ಗೋಧಿ, ಎಣ್ಣೆ ಎಲ್ಲವೂ ಕೊಡ್ತಾರೆ. ಇನ್ನೇನು ಬೇಕು ನಿಮಗೆ? ಅದ್ಭುತವಾಗಿ ಎಲ್ಲಾದರೂ ಹೋದರೆ, ಒಂದು ವಾಚ್ಮ್ಯಾನ್ ಕೆಲಸಕ್ಕೆ ಹೋದರೂ ಒಂದು 10-15 ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಒಬ್ಬ ಮನುಷ್ಯನಿಗೆ 2023ನೇ ಇಸ್ವಿಯಲ್ಲಿ ಒಂದು 10,000 ರೂಪಾಯಿ ಇದ್ದರೆ, ಅವನಿಗೆ ಇರೋಕ್ಕೆ ಏನಾದರೂ ಸ್ಥಳ ಇದ್ದರೆ, ಅಂದರೆ ಹಳ್ಳಿ ಕಡೆ ಇರೋರು ಅದ್ಭುತವಾಗಿ ಬದುಕ್ತಾರೆ. ಸಿಟಿಲೂ ನಿಮಗೆ ಬೇಕು ಅಂತಂದರೆ ಮನೆ ಬಾಡಿಗೆಯನ್ನು ಬಿಟ್ಟು 10,000 ರೂಪಾಯಿ ತಿಂಗಳಿಗೆ ನೀವು ಬದುಕಬಹುದು ಆರಾಮಾಗಿ. ಯಾಕೆ ಬದುಕೋದಕ್ಕಾಗೋದಿಲ್ಲ? ಖಂಡಿತವಾಗ್ಲೂ ಬದುಕಬಹುದು. ಆದರೆ ಬದುಕಕ್ಕೆ ಯಾರಿಗೆ ಗೊತ್ತಿಲ್ವಲ್ಲ, ಇವನು ಬಡವನಾಗ್ತಾನೆ. ಇದು ಬಡಸ್ತನದ ಒಂದು ತಕ್ಕಡಿಯಲ್ಲಿ ತೂಗ ಹಾಕೋದಕ್ಕೆ, ಅದರ ತೂಕ ಮಾಡೋದಕ್ಕೆ ಇದೊಂದು ಮೆಜರ್ಮೆಂಟ್ ಕೋಲ್ ಇದು. ಇನ್ನು ಎರಡನೇದು, ಯಾರು ಬಡವ ಅಂತ ಅನ್ಕೊಳ್ತಾನೆ ಅಂದರೆ ಬೇರೆಯವರನ್ನ ನೋಡಿ ನಾನು ಬಡವ ಅಂತ ಅನ್ಕೊಳ್ತಾನೆ. ಯಾಕೆಂದರೆ ಅವನ ಹತ್ರ ಐಫೋನ್ ಇದೆ, ನನ್ನ ಹತ್ರ ಯಾವುದೋ ಒಂದು 10,000 ರೂಪಾಯಿ ಫೋನ್ ಇದೆ, ನಾನು ಬಡವ. ಅವನ ಹತ್ರ ಕಾರ್ ಇದೆ, ನನ್ನ ಹತ್ರ ಗಾಡಿ ಇದೆ, ಅದಕ್ಕೆ ನಾನು ಬಡವ. ಅವನು 10,000 ರೂಪಾಯಿ ಸೂಟ್ ಹಾಕ್ಕೊಂಡಿದ್ದಾನೆ, ನಾನು 1,000 ರೂಪಾಯಿ ಬಟ್ಟೆ ಹಾಕ್ಕೊಂಡಿದ್ದೀನಿ, ನಾನು ಬಡವ.
ಈ ರೀತಿ ಬೇರೆದನ್ನ ಕಂಪೇರ್ ಮಾಡಿ ನಾನು ಬಡವನಾಗ್ತೀನಿ ಅಂತ ಅವನು ಬಡವ ಅಂತ ಫೀಲ್ ಮಾಡ್ಕೊಳ್ತಾನೆ. ಇದು ಎರಡನೇ ತೂಗುಗೋಲು, ಅಂದರೆ ಮೆಜರ್ಮೆಂಟ್ ಕೋಲ್. ಇನ್ನು ಮೂರನೇ ಹಂತದಲ್ಲಿ ಯಾರು ಬಡವರು ಅಂತಂದರೆ ಇರೋದನ್ನೆಲ್ಲ ಬಿಟ್ಟು ಮೈನಸ್ಸಲ್ಲಿ ಬದುಕ್ತಾರೆ. ಅಂದರೆ ಸಾಲ ಮಾಡ್ಕೊಂಡ್ಬಿಡ್ತಾರೆ, ಹೆಚ್ಚಾಗಿ ಸಾಲ ಮಾಡ್ಕೊಂಡಿರ್ತಾರೆ. ಆ ಸಾಲಗಳನ್ನು ಮಾಡಿ ತೀರ್ಸಕ್ಕಾಗದೇ ಇದ್ದಾಗ ನಾನು ಬಡವ, ನಾನು ಬಡಸ್ತನದಲ್ಲಿದ್ದೀನಿ ಅಂತ ಕರೀತಾರೆ. ಸ್ನೇಹಿತರೆ, ಸಾಕಷ್ಟು ಜನ ಈ ರೀತಿ ಬಡಸ್ತನದಲ್ಲಿರೋದಕ್ಕೆ ಕಾರಣ ಏನು ಅಂತಂದರೆ ಅವರ ಸೋಮಾರಿತನ, ಆಲಸ್ಯ, ಜಡತ್ವ, ಅವರ ಒಂದು ಮುಂದೂಡುವಿಕೆ, ಅಂದರೆ ನಾಳೆ ಮಾಡೋಣ, ನಾಳಿದ್ದು ಮಾಡೋಣ ಅನ್ನೋದು. ಇನ್ನು ಎರಡನೇದು ಬಂದು ಅದರ ಜೊತೆಗೆ ನೆಪ ಹೇಳೋದನ್ನು ಕಲ್ತ್ಕೊಂಡಿರ್ತಾರೆ. ಇವ್ರುಗಳು ಮಾತ್ರ ಈ ರೀತಿ ಬಡವರಾಗಿರ್ತಾರೆ ಹೊರತು ಖಂಡಿತವಾಗ್ಲೂ ಇವರನ್ನು ಬಿಟ್ಟು ಯಾರು ಬಡವರಿಲ್ಲ. ಶ್ರಮಪಡಿ, ಕಷ್ಟಪಡಿ, ಬುದ್ಧಿ ಉಪಯೋಗಿಸಿ, ಜ್ಞಾನದಿಂದ ಉಪಯೋಗಿಸಿ, ಎಚ್ಚರಿಕೆಯಿಂದಿರಿ, ಜಾಗೃತಿಯಿಂದಿರಿ, ಅರಿವು ತಿಳುವಳಿಕೆಯನ್ನು ತಿಳ್ಕೊಳ್ಳಿ, ಪ್ರಜ್ಞಾವಂತಿಕೆ ವಿವೇಚನೆಯನ್ನು ಬೆಳೆಸ್ಕೊಳ್ಳಿ. ಡೆಫಿನೆಟ್ಲಿ ನೀವು ಕೂಡ ಬೆಳಿತೀರಾ. ಯಾರಿಗೆ ಕುಂತಿದ್ದ ಜಾಗದಲ್ಲೇ ನನಗೆಲ್ಲವೂ ಬಂದ್ಬಿಡ್ಬೇಕು, ಎಲ್ಲವೂ ಆಗ್ಬಿಡ್ಬೇಕು ಅಂತಾರೆ, ಅಂಥವ್ರಿಗೆ ಏನು ಸಿಗೋದಿಲ್ಲ. ನನಗೆ ದಿನಕ್ಕೆ 100+ ಕಾಲ್ಗಳು ಬರ್ತವೆ. ಇವರೆಲ್ಲ ಏನು ಅಂದರೆ ಪಾಪ ದೊಡ್ಡ ದೊಡ್ಡ ಸಮಸ್ಯೆಗಳಿರ್ತವೆ. ಬನ್ನಿ ಅಂದರೆ ಅಯ್ಯೋ ನಾವು ಬರೋಕ್ಕಾಗಲ್ಲ, ಹಂಗೆ ಫೋನಲ್ಲೇ ಹೇಳ್ಬಿಡಿ. ಫೋನಲ್ಲೇ ಇವ್ರಿಗೆ ಆಪ್ರೇಷನ್ ಮಾಡಿ, ಫೋನಲ್ಲೇ ಇವ್ರಿಗೆ ಮೆಡಿಸನ್ ಎಲ್ಲ ಕಳಿಸಿ, ಫೋನಲ್ಲೇ ಇವರು ದೊಡ್ಡ ದೊಡ್ಡ ಕಾಯಿಲೆಗಳನ್ನು ವಾಸಿ ಮಾಡಿಬಿಡ್ಬೇಕು. ಇಲ್ಲಿ ಯಾವಾಗ ಮನುಷ್ಯ ಸ್ಥೂಲ ಸೂಕ್ಷ್ಮಕ್ಕೆ ವ್ಯತ್ಯಾಸಗಳನ್ನು ಕಂಡುಕೊಳ್ತಾನೋ ಆಗ ಬದುಕು ನಿಜವಾಗ್ಲೂ ಬಂಗಾರವಾಗುತ್ತೆ. ಸ್ಥೂಲವಾಗಿ ಇವಾಗೇನೋ ಆಕ್ಸಿಡೆಂಟ್ ಆಗೋಯ್ತು, ನಾನು ಹೋಗಲ್ಲ, ಡಾಕ್ಟ್ರೇ ಬೇಕಾದ್ರೆ ಬಂದಿಲ್ಲ ಆಪ್ರೇಷನ್ ಮಾಡಲಿ, ಯಾರಾದರೂ ಹೇಳ್ತಾರ ಹಂಗೆ? ಖಂಡಿತವಾಗ್ಲಿಲ್ಲ. ಸೀದಾ ಓಡೋಗ್ಬಿಡ್ತಾರೆ. ಯಾವ್ದು ಡಾಕ್ಟ್ರ್ ಗೊತ್ತೋ ಗೊತ್ತಿಲ್ಲೋ ಅಕ್ಕಪಕ್ಕದಲ್ಲಿ ಯಾರಿದಾರ ಕರ್ಕೊಂಡು ಹೋಗ್ಬಿಡ್ತಾರೆ ಆಕ್ಸಿಡೆಂಟ್ ಆಗಿದ ತಕ್ಷಣ. ಯಾಕೆ? ಅದು ಸ್ಥೂಲ. ಸೂಕ್ಷ್ಮದಲ್ಲಿ ನಿಮಗೆ ಸಮಸ್ಯೆಗಳಾಗಿ ಮೈ ಪರ್ಚ್ಕೊಳ್ಳೋ ಥರ ಸೂಸೈಡ್ ಮಾಡ್ಕೊಳ್ಳೋದಕ್ಕೂ ರೆಡಿ ಆಗ್ಬಿಟ್ಟಿರ್ತೀರ. ಆದರೆ ಪರಿಹಾರ ಮಾಡೋರು ಇದ್ದಾರೆ, ಅವ್ರನ್ನ ಮಾತ್ರ ಹುಡ್ಕೊಂಡು ಹೋಗಲ್ಲ, ಅವರೇ ಬಂದು ನಿಮ್ಮ ಹತ್ರ ಬಂದು ಕೊಟ್ಬಿಡ್ಬೇಕು. 100 ಕಾಲುಗಳಲ್ಲಿ 70 ಕಾಲುಗಳು ಬರೀ ತಲೆ ತಿನ್ನುವಂಥ ಕಾಲುಗಳು ಬರ್ತವೆ. ಅಂದರೆ ಇವ್ರಿಗೇನು ಅಂದರೆ ದೊಡ್ಡ ದೊಡ್ಡ ಸಮಸ್ಯೆಗಳು ಫೋನ್ ಮೂಲಕ ಅವ್ರಿಗೆ ಪರಿಹಾರವನ್ನು ಕೊಟ್ಬಿಡ್ಬೇಕು. ಫೋನಲ್ಲಿ ಅವ್ರಿಗೆ ಹೇಳಿದ್ದೆಲ್ಲವನ್ನ ತಿಳಿಸ್ಬಿಡ್ಬೇಕು. ಅವ್ರದ್ದು 108 ಸಮಸ್ಯೆಗಳನ್ನು ಫೋನಲ್ಲೇ ಅತ್ಯದ್ಭುತವಾದ ಪರಿಹಾರ ಕೊಟ್ಬಿಟ್ರೆ ಅವ್ರಿಗೆ ಸಮಾಧಾನ, ಅವ್ರಿಗೆ ತೃಪ್ತಿ. ಅವರು ಇದರಿಂದ ನಯಾ ಪೈಸದ ಉಪಯೋಗ ಆಗಲ್ಲ. ಆದರೆ ಅವ್ರೇನು ಅನ್ಕೊಳ್ತಾರೆ, ಫೋನಲ್ಲಿ ಹೇಳ್ಬಿಟ್ರೆ ಅವ್ರಿಗೆಲ್ಲ ಸಿಕ್ಬಿಡುತ್ತೆ ಅಂತ. ಖಂಡಿತವಾಗ್ಲೂ ಸಿಗಲ್ಲ. ನೇರವಾಗಿ ಬಂದು ಭೇಟಿ ಮಾಡಿದ್ರೆ ಅವ್ರನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡದೇನೆ ಏನೂ ಸಮಸ್ಯೆಗೆ ಪರಿಹಾರಗಳನ್ನು ಕೊಡೋದಕ್ಕಾಗೋದಿಲ್ಲ. ಅತ್ಯದ್ಭುತವಾದಂತಹ ಅನುಭವದ ಮಾತನ್ನು ನಿಮ್ಗೆ ಹೇಳ್ತೀನಿ ಕೇಳಿ. ಯಾರ್ಯಾರು ನಿಮ್ಮ ಸಮಸ್ಯೆಗೆ ಪರಿಹಾರ ಬೇಕು ಅಂತ ನಿಮ್ಮ ಫ್ರೆಂಡ್ ಸರ್ಕಲ್ಲು ಅಥವಾ ರಿಲೇಟಿವ್ಸು, ನಿಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ಕೇಳ್ತೀರಾ, ಅವರು ನೈಜವಾದ ಪರಿಹಾರಗಳನ್ನು ಕೊಟ್ಟರೂ ಕೂಡ ಅದು ನಿಮಗೆ ನಯಾ ಪೈಸದಷ್ಟು ಉಪಯೋಗಕ್ಕೆ ಬರಲ್ಲ.
ಯಾಕೆ ಉಪಯೋಗಕ್ಕೆ ಬರಲ್ಲ ಅಂದರೆ, ಯಾವುದೂ ಇಲ್ಲಿ ಉಚಿತವಾಗಿ ಸಿಗೋದಿಲ್ಲ. ಯಾವಾಗ ನೀವು ಬೆಲೆ ಕೊಡೋದಿಲ್ವಾ, ಅದಕ್ಕೆ ಗೌರವ ಕೊಡೋದಿಲ್ಲ, ಪರಿಹಾರಕ್ಕೆ ನಿಮಗದು ಒಲಿಯೋದಿಲ್ಲ. ಸಿಕ್ಕಿರುತ್ತೆ, ಅವರೆಲ್ಲ ಹೇಳಿರ್ತಾರೆ, ಒಬ್ಬರೇ ಹೇಳಿರಲ್ಲ, ಒಂದು 10 ಜನದಿಂದ ಒಂದೊಂದು ಪಾಯಿಂಟ್ ಸಿಕ್ಕಿರುತ್ತೆ. ಆದರೆ ಅದು ನಿಮಗೆ ಉಪಯೋಗಕ್ಕೆ ಬರಲ್ಲ. ಯಾಕೆ ಅಂದರೆ ನೀವು ಅದಕ್ಕೆ ಬೆಲೆ ಕೊಟ್ಟಿಲ್ಲ. ಯಾವಾಗ ನೀವು ಅದಕ್ಕೆ ಬೆಲೆ ಕೊಡಲ್ಲ, ಗೌರವ ಕೊಡಲ್ಲ, ಶ್ರದ್ಧೆ ಭಕ್ತಿ ಇಲ್ಲ, ನಂಬಿಕೆ ವಿಶ್ವಾಸ ಇಲ್ಲ, ಇದು ಯಾವುದು ನಿಮಗೆ ಒಲಿಯೋದಿಲ್ಲ. ಈ ಒಂದು ವಿಚಾರವನ್ನು ನೀವು ಮನಮಸ್ತಿಷ್ಕದಲ್ಲಿ ನೆಲೆಯೂರಿಸ್ಕೊಳ್ಳಿ. ಅದ್ಭುತವಾದಂತಹ ರಹಸ್ಯ ಸಿಗುತ್ತೆ. ಜೀವನದ ರಹಸ್ಯವನ್ನು ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ನನ್ನನ್ನೇ ಅಂತಲ್ಲ, ಯಾರೇ ಪರಿಹಾರ ಮಾರ್ಗ ಕೊಡೋರನ್ನ ನೀವು ಅವ್ರಿಗೆ ಗುರುದಕ್ಷಿಣೆ ಅಂತನಾದರೂ ಕೊಡಿ, ಫೀಸ್ ಅಂತನಾದರೂ ಕೊಡಿ, ಇಲ್ಲ ಸಂಭಾವನೆ ಅಂತನಾದರೂ ಕೊಡಿ. ಅವ್ರಿಗೆ ಏನೋ ಒಂದು ಕೇಳ್ತಾರೆ, ಅದು ಕೇಳಿದ್ದನ್ನು ಕೊಟ್ಟು ನೀವು ತಗೊಂಡ್ರೆ ಅದರಿಂದ ನಿಮಗೆ ರಿಸಲ್ಟ್ ಅದ್ಭುತವಾಗಿ ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ. ಅವ್ರು ಕೇಳಿದ್ದನ್ನು ಕೊಡದೇನೆ ನೀವು ಏನಾದರೂ ತಗೊಂಡಿರ್ತೀರಲ್ಲ, ಇದು ಯಾವುದು ನಿಮ್ಗೆ ಉಪಯೋಗಕ್ಕೆ ಬರಲ್ಲ. ಆಮೇಲೆ ಏನು ಮಾಡ್ತಾರೆ, ಅಯ್ಯೋ ಅವನು ಹೇಳ್ದ ಅದನ್ನು ನಾನು ಅಲ್ಲೋಗ್ಬಿಟ್ಟು ಸುಮ್ಮನೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ತಿಳ್ಕೊಂಡೆ, ಅದು ಅವನೇ ಹೇಳಿದ್ದ. ಅವನು ಹೇಳಿದ್ರು ಕೂಡ ನಿಮ್ಗೆ ಉಪಯೋಗ ಬರಲ್ಲ. ಯಾಕೆಂದರೆ ಶಂಖದಿಂದ ಬಂದ್ರೇ ತೀರ್ಥ ಅಂತ. ನಾವು ಟೀ ಗ್ಲಾಸಲ್ಲಿ ತಗೊಂಡು ತಗೊಳಪ್ಪ ತೀರ್ಥ ಅಂದರೆ ಯಾರು ಕುಡಿತಾರೆ? ಖಂಡಿತವಾಗ್ಲೂ ಕುಡಿಯಲ್ಲ. ಅದೇ ಶಂಖದಲ್ಲಿ ಉದ್ಧರಣೆ ಪಂಚಪತ್ರೆ ಇದರಲ್ಲಿ ಹಾಕೊಂಡ್ರೆ ಕಣ್ಣು ಹೊತ್ಕೊಂಡು ಕುಡಿತಾರೆ. ಅದೇ ರೀತಿ ಒಬ್ಬ ವೃತ್ತಿಪರ ವ್ಯಕ್ತಿ ಅಂತ ಇರ್ತಾನಲ್ಲ, ಇವನು ಕೊಡೋ ಅಂತಹ ಪರಿಹಾರಗಳಿಗೂ ಯಾರೋ ದಾರಿಲಿ ಹೋಗೋ ದಾಸಯ್ಯ ಕೊಡೋ ಅಂತಹ ಪರಿಹಾರಗಳಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ನೀವು ಯಾವಾಗ ಈ ಸೂಕ್ಷ್ಮಕ್ಕೂ ಬೆಲೆ ಕೊಡ್ತೀರಾ, ಇದು ಒಂದು ವೃತ್ತಿ ಅಂತ ಅನ್ಕೊಳ್ತೀರಾ, ಇದನ್ನು ನೀವು ಗೌರವಿಸ್ತೀರಾ, ಇದಕ್ಕೆ ನೀವು ಒಂದು ಬೆಲೆಯನ್ನು ತೆತ್ತು ಅದನ್ನು ಪಡ್ಕೊಳ್ತೀರಾ, ಆಗ ನಿಮಗೆ ಪರಿಹಾರಗಳು ಸಿಗ್ತವೆ ಹೊರತು ಸುಮ್ಮನೆ ಕಂಡು ಕಂಡವರೆಲ್ಲ ಹೇಳಿದಂಥ ಪರಿಹಾರಗಳು ಯಾವುದು ನಿಮಗೆ ಸಿಗೋದಿಲ್ಲ. ಯಾಕೆಂದರೆ ಈ ಪರಿಹಾರಗಳಿಗೆ ಮೂಲವಾಗಿ ಕರ್ಮಾನುಸಾರವಾಗಿ ಪರಿಹಾರಗಳು ಸಿಗಬೇಕು ಹೊರತು ನಿಮಗೆ ಸುಮ್ಮನೆ ಕಿವಿಯಿಂದ ಕೇಳುವಂಥ ಶಬ್ದಗಳಿಂದ ಪರಿಹಾರಗಳು ಸಿಗೋದಿಲ್ಲ. ನಿಮಗೆ ಕರ್ಮಾನುಸಾರವಾಗಿ ಕರ್ಮವನ್ನು ಅಧ್ಯಯನ ಮಾಡಿ ಕರ್ಮಾನುಸಾರವಾಗಿ ಪರಿಹಾರಗಳನ್ನು ಕಳ್ಕೊಳ್ಳೋದಕ್ಕೆ ಮಾರ್ಗಗಳಿದ್ದಾವೆ. ಇದು ನಿಮಗೆ ಫೋನಲ್ಲಿ ಕೇಳಿ ನನಗೆ ಈ ಥರ ಸಮಸ್ಯೆ ಇದೆ, ನಾನು ಹೇಳಿದ ತಕ್ಷಣ ಪರಿಹಾರ ಸಿಕ್ಕಿಬಿಡುತ್ತೆ, ಖಂಡಿತವಾಗ್ಲಿರೋದು. ಆದ್ದರಿಂದ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದನ್ನು ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು, ಹೇಗೆ ಮಾಡಬೇಕು. ಈ ಮೂರು ತ್ರಿಶಕ್ತಿಗಳು ನಿಮ್ಮ ಜೀವನವನ್ನು ಕಾಪಾಡ್ತವೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ, ಪ್ರೋತ್ಸಾಹ, ಅಭಿವೃದ್ಧಿ, ಸಮೃದ್ಧಿಗಾಗಿ ಮಾರ್ಗದರ್ಶನವೂ ಸಹ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸ್ಬೋದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.